ಪರವಾಗಿಲ್ಲ, ಕಳಿಸಿ, ಪರವಾಗಿಲ್ಲ.
ಬೇಕಾಬಿಟ್ಟಿ ದರ ನಿಗದಿ ಮಾಡಿ ಸ್ಥಳೀಯ ಟೈಲರ್ಗಳ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಹೊರ ರಾಜ್ಯಗಳ ಟೈಲರ್ ಅಂಗಡಿ ಮಾಲೀಕರ ವಿರುದ್ಧ ಸಿಡಿದೆದ್ದ ಹೊಸಕೋಟೆ ತಾಲೂಕು ಟೈಲರ್ ಸಂಘ. ಪ್ರತಿಯೊಂದು ವೃತ್ತಿಯಲ್ಲೂ ಕೂಡ ತಮ್ಮದೇ ಆದ ನಿಯಮ, ಕಾನೂನು, ಕಟ್ಟಳೆ, ಸಂಘ ಸಂಸ್ಥೆಗಳನ್ನು ಮಾಡಿಕೊಂಡು ಅದರ ಅಡಿಯಲ್ಲಿ ಕೆಲಸ ಮಾಡುತ್ತಿರ್ತಾರೆ. ಅಂದ ಹಾಗೆ ಹೊಸಕೋಟೆ ತಾಲೂಕು ಟೈಲರ್ಗಳೆಲ್ಲ ಸೇರಿ ಹಲವಾರು ವರ್ಷಗಳಿಂದ ಹೊಸಕೋಟೆ ತಾಲೂಕು ಟೈಲರ್ ಸಂಘವನ್ನು ಮಾಡಿಕೊಂಡು ಕೆಲವು ನಿಯಮಗಳನ್ನು ಮಾಡಿಕೊಂಡು ತಮ್ಮ ವೃತ್ತಿ ಜೀವನ ನಡೆಸುತ್ತಿದ್ದಾರೆ. ಸಾಕಷ್ಟು ಟೈಲರ್ಗಳು ಬಡವರು, ಮಧ್ಯಮ ವರ್ಗದವರಿದ್ದು ಬಾಡಿಗೆ ಅಂಗಡಿಗಳಲ್ಲೇ ತಮ್ಮ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಆದರೆ ಹೊರ ರಾಜ್ಯಗಳಿಂದ ಬಂದ ವಲಸೆ ಟೈಲರ್ಗಳು ಮನಸೋ ಇಚ್ಛೆ ಬೇಕಾಬಿಟ್ಟಿಯಾಗಿ ದರವನ್ನು ನಿಗದಿ ಮಾಡಿ ಸ್ಥಳೀಯ ಟೈಲರ್ಗಳ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಮಾಡುತ್ತಿದ್ದು, ಇದರ ವಿರುದ್ಧವಾಗಿ ಹೊಸಕೋಟೆ ತಾಲೂಕು ಟೈಲರ್ ಸಂಘದವರು ಮಾಹಿತಿಯನ್ನು ನೀಡಿ ಗಡುವನ್ನು ಕೂಡ ನೀಡಿದ್ದು, ನಮ್ಮ ತಾಲೂಕಿನ ಸಂಘದ ನಿಯಮ ಮತ್ತು ಅದರ ದರವನ್ನು ನೀವು ಅಳವಡಿಸಿಕೊಳ್ಳಬೇಕು, ಇಲ್ಲದೆ ಹೋದಲ್ಲಿ ನಿಮ್ಮ ಅಂಗಡಿಗಳ ವಿರುದ್ಧ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ನೀಡಿದ್ದರು. ಆದರೆ ಇದಕ್ಕೆ ಹೊರ ರಾಜ್ಯಗಳ ಟೈಲರ್ ಅಂಗಡಿ ಮಾಲೀಕರು ಕೇರೆ ಎನ್ನದೇ ತಮ್ಮ ಪಾಡಿಗೆ ತಾವು ಕೆಲಸ ಮಾಡುತ್ತಿದ್ದು, ಇಂದು ಅಧಿಕೃತವಾಗಿ ಹೊಸಕೋಟೆ ತಾಲೂಕು ಟೈಲರ್ ಸಂಘದಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಹೊರ ರಾಜ್ಯಗಳ ವಲಸೆ ಬಂದ ಟೈಲರ್ಗಳ ಅಂಗಡಿಗೆ ಬೀಗ ಹಾಕುವಂತಹ ಕೆಲಸವನ್ನು ಮಾಡುತ್ತಿದ್ದರು. ಈ ಸಂಬಂಧವಾಗಿ ಒಬ್ಬ ಹೊಸಕೋಟೆಯ ಸ್ಥಳೀಯ ಅಂಗಡಿ ಮಾಲೀಕ ಹೊರ ರಾಜ್ಯವನ್ನು ಇಟ್ಟುಕೊಂಡು ಕೆಲಸ ಮಾಡುತ್ತಿದ್ದು, ಮನಸೋ ಇಚ್ಛೆ ದರ ನಿಗದಿ ಮಾಡಿ ಅವರ ವಿರುದ್ಧ ಪ್ರಶ್ನೆ ಮಾಡಲು ಹೋದಾಗ ಮಹಿಳಾ ಟೈಲರ್ಗಳಿಗೆ ಹಾಗೂ ಟೈಲರ್ ಸಂಘಕ್ಕೆ ಗೌರವ ನೀಡದೆ ಏಕವಚನಗಳಿಂದ ಮಾತನಾಡಿದಲ್ಲದೆ ಅವರ ವಿರುದ್ಧ ಹಲ್ಲೆಗೆ ಮುಂದಾದರು. ಈ ಸಂಬಂಧವಾಗಿ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ನಮಗೆ ರಕ್ಷಣೆ ನೀಡಬೇಕು, ಹಾಗೆ ನಮ್ಮ ಸಂಘದ ನಿಯಮಗಳಿಗೆ ಬದ್ಧರಾಗುವಂತೆ ನಮಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದು ಆಗ್ರಹಿಸಿದ್ದಾರೆ.
ತಾಲೂಕಿನಲ್ಲಿ ಎಂಬ್ರಾಯ್ಡರಿಂಗ್ ವರ್ಕ್ ಮಾಡುವಂತಹ ಅನೇಕ ಜನರು ಆಚೆಯಿಂದ ಬಂದಿದ್ದಾರೆ. ಪಾಪ ವೃತ್ತಿಗೆ ಅವರ ಹೊಟ್ಟೆಪಾಡಿಗೆ ಬಂದಿದ್ದಾರೆ. ಈ ಕೆಲವೊಂದು ಸಂಘದವರು ಸಂಘ ಕಟ್ಕೊಂಡಿದ್ದಾರೆ, ನಿಜಾನೇನಾ? ಇವರು ಸಂಘ
ಅವರು ಯಾರ ಹತ್ರ ಬಂದ್ರು, ಏನಕ್ಕೆ ಬಂದ್ರು ಹೊಸಕೋಟೆಗೆ? ನಮ್ಮ ಹತ್ರ ಕೆಲಸ ಮಾಡಕ್ಕೆ ಬಂದಿರೋದವ್ರು.
ಕೇಳು
ಇವತ್ತು ದಿವಸ ನಮ್ಮನ್ನೇ ಆಚೆ ಹೋಗಿ ಅಂತ ಇದ್ದಾರೆ.
ನೋಡಿ,
ನಮ್ಮ ಹೊಟ್ಟೆ ಮೇಲೆ ಹೊಡಿದ ನಾವು ಯಾವ ಸ್ಟೇಟ್ ಹೋಗೋಣ ನೀವೇ ಹೇಳಿ.
ಈಗ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ
ನಾವು ಸ್ವಂತ ಮನೆಯವರು, ನಮ್ಮ ಹತ್ರ ಕೆಲಸ ಮಾಡಕ್ ಬಂದಿರೋದು ಇವ್ರು.
ಅದಕ್ಕೆ ಸಂಬಂಧಪಟ್ಟ ವಿಡಿಯೋಸ್, ಹಲ್ಲೆ ಮಾಡಿರುವಂತ ದಾಖಲಾತಿಗಳು ಎಲ್ಲ ನಾವು ಮೀಡಿಯಾಗೆ ಕೊಡ್ತೀರಿ.
ನಮ್ಮ ಹತ್ರ ಕೆಲಸ ಮಾಡಬೇಕು ವಿನಃ ಅವರು ಅವ್ರ ಅಂಗಡಿಗಳು ಮಾಡ್ಕೊಂಡು ನಾವ್ ನಮ್ ಕೆಲಸ ಮಾಡೋ ಕೊಡೋ ಅಂದ್ರೆ ನಾವ್ ಮಾಡ್ಕೊಡಲ್ಲ, ಇಷ್ಟ ಆಗತ್ತೆ, ಇಲ್ಲಾಂದ್ರೆ ನಾವ್ ಮಾಡ್ಕೊಡಲ್ಲ. ನಾವ್ ಎಲ್ಲೋಗೋದು? ನಮ್ಮ ಹೊಟ್ಟೆ ಮೇಲೆ ಹೊಡಿತಾವ್ರಲ್ಲ ಇವರು.
ಮೇಡಮ್ ಹೇಳಿ, ನೀಟಾಗಿ ಹೇಳಿ.
ನಮಗೆ ನಾನೂರು ನಮಗೆ ನಮಗೆ ಎಂಟ್ನೂರು ರೂಪಾಯಿ ತಗೊಂಡ್ರೆ ಅವ್ರಿಗೆ ನಾನೂರು ರೂಪಾಯಿ ಕೆಲಸ ಮಾಡ್ಕೊಡ್ತಾರೆ.
ನ್ಯಾಯ ಕೊಡ್ಸಿ ನೀವು.
ನಾವೆಲ್ಲೋಗೋಣ? ನಾವು ಆಲ್ರೆಡಿ ಎರಡು ವರ್ಷದ ಕೆಲಸಗಳಿಂದ ಖಾಲಿ ಇದೀವಿ ನಾವು.
ನೈಂಟಿ ಫೋರ್ ಅಲ್ಲಿ ನಾನು ಅಂಗಡಿ ಮಾಡಿದ್ ನಾನು.
ಇವತ್ತು ನಾವು ಮನೆ ಬಾಡಿಗೆ ಹೆಂಗ್ ಕಟ್ಟೋಣ?
ನಿಮ್
ಫೀಸ್ ಹೆಂಗ್ ಕಟ್ಟೋಣ?
ನೈಂಟಿ ಫೋರ್ ಅಲ್ಲಿ ನಾನು ಲೇಡೀಸ್ ಟೈಲರ್ ಅಂತ ಬೋರ್ಡ್ ಹಾಕಿದ್ದು ಹೊಸಕೋಟೆಯಲ್ಲಿ ನಾನು ಫಸ್ಟ್. ನಾನು ನನ್ಗೆ ಯಾವನ್ ಹೇಳ್ತಾನಂತ ಸುಳ್ಗಾರದಿಂದ ಬಂದಿದ್ದಂತೆ, ನಾನು ನನ್ಗೆ ಖಾಲಿ ಮಾಡಿಸ್ಬೇಕಂತೆ. ತಿಗ್ದಲ್ ತಮ್ಮಿದ್ರೆ ಖಾಲಿ ಮಾಡಿಸ್ ನೋಡೋಣ.
ಯಾರು ಹೇಳ್ತಾರದು ಈಗ ಖಾಲಿ ಮಾಡ್ಸಂತ?
ಗೊತ್ತಿಲ್ಲ ಯಾರಂದ್ರೆ ಅಂತ ಇವ್ರು ಹೇಳ್ತಾ ಇರೋದು ನನಗೆ. ಖಾಲಿ ಮಾಡ್ಸಕ್ ಕೇಳಿ ನನಗೆ. ಸುಮ್ಮನೆ ಮಾತುಕತೆ ಆಡೋದಲ್ಲ ಇಲ್ಲಿ, ನಾವು ಕಷ್ಟಪಡೋ ಜನ ನಾವು.
ಎಲ್ಲ ಅಂಗಡಿ ಮಾಲೀಕರು ನೀವು ಸಪೋರ್ಟ್ ಮಾಡ್ತೀವಿ, ಆಯ್ತು ರೇಟ್ ಮಾಡಿ ಅಂತ ವಿಷಯ ತಿಳಿಸಿದ್ದಾರೆ. ಅದೇ ಇದೇ ಅಂಗಡಿ ಮಾಲೀಕರು ಮಾತ್ರ ನಮ್ಮ ಹತ್ರ ದೌರ್ಜನ್ಯ ಮಾಡ್ತಿದ್ದಾರೆ. ನಾಲ್ಕು ಅವರ್ ಐದು ಅವರ್ ನಾವಿಲ್ಲಿ ನಿಂತಿದೀವಿ. ಕುತ್ಕೊಳ್ಳಿ ಅನ್ನೋ ಸೌಜನ್ಯತೆ ಇಲ್ಲ ನಮ್ಗೆ ಇಲ್ಲಿ. ಹೆಣ್ಮಕ್ಳು ಕುತ್ಕೊಳ್ಳಿ ಅನ್ನೋ ಸೌಜನ್ಯತೆ ಇಲ್ಲ ನಮ್ಗೆ.
ಎಲ್ಲಿಂದ ನಾರ್ತ್ ನಿಮಿಷ ಕಡೆಯಿಂದ ಬಂದಿರೋದು ಅವನು, ನಾರ್ತ್ ಅವನು. ನಾರ್ತ್ ಕಡೆಯವ್ರು ಹೆಂಗಿರ್ತಾರೆ ನಮಗೂ ಗೊತ್ತು ಜನ. ಇಲ್ಲೇನೋ ಒಂದು ಹೇಳೋ ಒಳ್ಳೆ ಕೆಟ್ಟ ಕೆಲಸ ನಡೆದ್ಬಿಟ್ರೆ ಅವಾಗ ಗೊತ್ತಾಗತ್ತೆ.
ಕುತ್ಕೊಳ್ಳಿ ಅನ್ನೋ ಸೌಜನ್ಯತೆ ಇಲ್ಲ ಹೆಣ್ಮಕ್ಳು. ಐದು ಅವರಿಂದ ನಿಂತಿದೀವಿ ನಾವು.
ಏನ್ ಮಾಡ್ತೀಯ ಮಾಡ್ಕೋ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ
ಆ
ಮಾಡ್ಕೊಳ್ಳಿ.
ಹೇಳ್ತಾರೆ.
ಟೇಬಲ್ ತಟ್ಟಿ ಹೇಳ್ತಾರೆ. ಒಬ್ರು ಗಾಂಜಾ ಹೊಡೆದಿದ್ರು ಅಂತ ಕರ್ಸಿದ್ದಾರೆ. ಅವನು ಒಂದು ಪ್ರಶ್ನೆ ಕೇಳಿದಕ್ಕೆ ಮೇಲೆ ಮೇಲೆ ನಮ್ಮ ಯಾಕೆ ನಮ್ಮ ಹತ್ರ ವಿಡಿಯೋ ಸಮೇತ ಸಾಕ್ಷಿ ಇದೆ, ಅದನ್ನೆಲ್ಲ ಕೊಡ್ತೀವಿ ನಾವು. ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ ನೀವು ಬಾಯಿ ಬಂದಾಗ ಮಾತಾಡ್ತಾರೆ ಹೆಣ್ಮಕ್ಳನ್ನ.
ನೋಡಿ ಒಂದ್ ನಿಮಿಷ ಜಾಗ ಬಿಡಿ,
ಯಾರೋ ಅಂಗಡಿ ಓನರ್ ಮಗ ಅಂತೆ, ಅವ್ನ್ ಬಂದ್ಬಿಟ್ಟು ಏನ್ ಕೇಳ್ತಾನೆ, ಇವ್ರೊಂದು ಪ್ರಶ್ನೆ, ಇವ್ರೊಂದು ತಾಲೂಕ್ ಪ್ರೆಸಿಡೆಂಟ್
ಒಂದ್ ನಿಮಿಷ ಮಾತಾಡ್ತಾ ಒಂದ್ ನಿಮಿಷ ಇರಿ ಅಣ್ಣ, ಮಾತಾಡ್ತೀನಿ.
ಇದೆ
ಆಗಿದ್ದಾರೆ, ಯಾವ ನೀವು ಏನಕ್ಕೆ ಬಂದಿರೋದು ನೀವು ಅಂತ ಅವರ ಏಕವಚನದಲ್ಲಿ ಮಾತಾಡ್ತಾರೆ.
ನೋಡಿ
ಇದೇನ ಸಭ್ಯತೆ ಇವ್ರಿಗೆ? ಹೊರಗಡೆಯಿಂದ ಬಂದಿರೋರಿಗೆ ಆದ್ಯತೆ ಕೊಡಿ.
ಸ್ಥಳೀಯರಿಗೆ ನಮ್ಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಎಷ್ಟು ವರ್ಷಗಳಿಂದ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ. ಇವತ್ತಿನ ದಿವಸ ನಾವು ಒಂದು ತಿಂಗಳಿಂದನೇ ನಾವು ಅವ್ರಿಗೆ ವಾರ್ನ್ ಮಾಡಿದ್ವಿ. ಆಲ್ರೆಡಿ ಡಿವೈಎಸ್ಪಿ ಸರ್ ಹತ್ರ, ಶಂಕರ್ ಸರ್ ಹತ್ರ ಮಾತಾಡಿದ್ವಿ, ಒಂದ್ಸಲ ಕಂಪ್ಲೇಂಟು ಮಾಡಿದೀವಿ. ಎಲ್ಲ ಕಡೆಯಿಂದ, ಯೂನಿಯನ್ ಕಡೆಯಿಂದ ಎಲ್ಲಾ ಕಡೆಗೂ ಒಂದು ಪ್ರೈಸ್
ಯೂನಿಯನ್ ಹತ್ರ ಬನ್ನಿ
ಸ್ವಲ್ಪ ಹಿಂದೆ ಹೋಗ.
ಲಿಸ್ಟ್ ಮಾಡಿ ಪ್ರೈಸ್ ಲಿಸ್ಟ್ ಮಾಡಿ ಎಲ್ಲ ಇದ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಎರಡೆರಡು ಸಲ ಮೂರ್ ಮೂರ್ ಸಲ ವಾರ್ನ್ ಮಾಡಿದೀವಿ ಪ್ರತಿ ಒಂದು ಅಂಗಡಿಗೂ. ಒಬ್ರು ಯಾರು ಬಂದಿಲ್ಲ.
ಆರ್ ತಿಂಗಳಿಂದ ವಾರ್ನಿಂಗ್ ಮಾಡ್ಕೊಂಡ್ ಬರ್ತಾ
ಬಂದಿಲ್ಲ.
ವಾರ್ನ್ ಮಾಡ್ಕೊಂಡು ವಾರ್ನ್ ಮಾಡ್ಕೊಂಡೇ ಬರ್ತಾ ಇದೀವಿ.
ಇರೋದು.
ಒಬ್ರು ಸಹ ಯಾರು ಸ್ಟೇಷನ್ ವರ್ಗೂ ಬಂದಿಲ್ಲ. ಇಲ್ಲಿ ಬಂದಾಗ ಇವತ್ತಿನ ದಿವಸ ನಾವು ಪ್ರತಿಯೊಬ್ಬರಿಗೂ ಕರಿ ಕರೆದು ಹೇಳ್ತಾ ಇದೀವಿ. ಆದ್ರೆ ಇಲ್ಲಿ ಸ್ಥಳೀಯ ಓನರೇ ಅಲ್ಲ, ಓನರ್ ಬೇರೆ ತರ ಬೇರೆ ಕಡೆ ಇದ್ದಾರೆ. ಅವ್ರೇನೋ ಒಂದ್ ಮಾತಾಡಿದ್ರೆ ನಾನು ಎಲ್ಲಿಂದ ಬಂದವ್ರು ನಮ್ಗೆ ಇಲ್ಲಿ ಬಂದಂತವ್ರಿಗೆ ಬೇರೆಯವ್ರು ಕರ್ಕೊಂಬಂದ್
ಎಲ್ಲಿಂದ ಬಂದ್ಬಿಟ್ಟು ನನ್ ಮಕ್ಳು ನಮ್ಮ ಮೇಲೇನೆ ಇದ್ ಮಾಡ್ತಾರೆ ಇವರು.
ಏ ಬಾಬು ಅವರೇ,
ಕೂರ್ಸಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯದ ರೀತಿ ಮಾತಾಡ್ತಾರೆ.
ಬಾಬು ಅವರೇ,
ಇದೇ ರೀತಿ ಇದೇನ ನಮ್ಮ ನಮ್ಮ
ನನಗೆ ಬೈತವ್ರ
ನಾವು ನಮ್ಮ ನಮ್ಮ
ಹೊಸಕೋಟಲ್ಲಿ ಸ್ಥಳೀಯ
ಬಾಬು ಅವರೇ,
ಕಷ್ಟನ ಕೇಳಕ್ ಬಂದ್ರೆ ವೈಯಕ್ತಿಕ ವಿಚಾರಗಳನ್ನ ತಂದು ನಮ್ಗೆ ಅವಮಾನ ಮಾಡ್ತಾ ಇದ್ದಾರೆ.
ನಾವ್ ಯಾವುದು
ಇದನ್ನ ಹೆಣ್ಮಕ್ಳು ತೋರ್ಸ್ತಾ ಇರೋದು. ಇದನ್ನ ಇವರು ಇಲ್ಲಿರೋ ಸ್ಥಳೀಯರೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಮಾತುಗಳಿಂದ ಬೈತಾ ಇದ್ದಾರೆ, ಅವಮಾನ ಮಾಡಿ ಚಪ್ಪಲಿ ಅಲ್ಲಾಡ್ತೀಯ ಅಂತ ಹೇಳಿ ಅಮ್ಮ ಹಿಂಗೆ ಅಮ್ಮ ಚಪ್ಪಲಿ ಅಲ್ಲಾಡ್ತೀಯ ಅಂತಂತಾರೆ ನಮ್ಮನ್ನ.
ಅಲ್ಲಿ ನಾವು ಹೊಟ್ಟೆ ಮೇಲೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಇವಾಗ ಬೇರೆ ರಾಜ್ಯದಿಂದ ಬಂದಿದ್ದಾರೆ, ಅವ್ರು ಮಾಡ್ಲಿ. ಬೇರೆ ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲ್ಲಾರು ಬೇಕಾದ್ರೆ ಯಾರು ಎಲ್ಲಿ ಬೇಕಾದ್ರೂ ಜೀವನ ಮಾಡಬಹುದು.
ನೋಡ್ರಿ
ಆಯ್ತು, ಹೇಳ್ತೀನಿ ನಾನು. ಹಂಗೆ ಅದು ಬಿಟ್ಟು ನಾವು ಕೆಲಸ ಮಾಡಕ್ಕೆ ಅಂತ ಬಂದಿದ್ದಾರೆ, ಕೆಲಸ ಮಾಡ್ರಿ, ಟೈಲರ್ ಹತ್ರ ಕೆಲಸ ಮಾಡ್ರಿ, ಅಷ್ಟೇ ನಾವು ಕೇಳ್ಕೊಳ್ತಾ ಇರೋದು.
ನೋಡಿ
ಅವ್ರು ಸ್ವಂತ ಅಂಗಡಿಗಳು ಮಾಡಬಾರ್ದು ಅಂತ. ನಮ್ಮ ಹತ್ರ ಟೈಲರ್ಗಳಿದ್ದೀವಿ, ಒಂದ್ ರೇಟ್ ಫಿಕ್ಸ್ ಮಾಡ್ತೀವಿ, ಆ ರೇಟ್ ಫಿಕ್ಸ್ ಮಾಡಿ ಒಂದ್
ಒಂದು ರೇಟ್ ಆಗಿಲ್ಲ, ಒಂದ್ ರೇಟ್ ಆಗಿಲ್ಲ ಅವ್ರ ಹತ್ರ.
ನೋಡಿ, ದೌರ್ಜನ್ಯ ನಾವು ಮಾಡ್ತಾ ಇರೋದು.
ಇದಾಕಿದ್ರೆ ನಾವು ಒಂದು ಬ್ಲೌಸ್ಗೆ ಒಂದು ತಿಂಗಳು ಎರಡು ತಿಂಗಳಾಗಿ ಎರಡು ತಿಂಗಳು ಒಂದು ತಿಂಗಳಾದ್ರೂ ಕೊಡಲ್ಲ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಮ್ಮ ಹತ್ರ ಕೆಲಸಗಳಿಲ್ಲ, ನಾವು ಗಾಡಿ ಹೊಡ್ಕೊಂಡು ಬಾಡಿಗೆಗಳು ಕಟ್ಟಕ್ಕಾಗ್ದಿರ ಮಕ್ಳಿಗೆ ಯೂಸ್ ಫಾರಂ ಇದು ಕೊಡ್ತೀರಾ, ಫೀಸ್ಗಳು ಕಟ್ಟಕ್ಕಾಗ್ದಿರ ಕಷ್ಟ ಆಗ್ತಾ ಇದೆ ಇವಾಗ.
ಅವರು ಫ್ಯಾಕ್ಟ್ರಿ ತರ ಮಾಡ್ತಿದ್ದಾರೆ, ಅವ್ರು ಫ್ಯಾಕ್ಟ್ರಿ ತರ ಶುರು ಮಾಡಿದ್ದಾರೆ ಕೆಲಸಗಳನ್ನ.
ಅಂತ ಸಿಚುವೇಶನ್ ಅಲ್ಲಿ.
ಸುಮಾರು ಒಂದು ನೂರು ಸಂಸಾರ ಟೈಲರ್ ಸಂಸಾರಗಳು ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಪ್ರತಿಯೊಂದು ನಮಗಳು ಓನರ್ ಕೇಳಿದ್ರೆ ನಾವು ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ಬೇಕು ಓನರ್ ಕರ್ಸಿ ಕೇಳ್ತೀವಿ, ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ಕೆಲ್ಸಗಳಿಲ್ಲ, ತುಂಬಾನೇ ಅನಾನುಕೂಲ ಆಗ್ತಾ ಇದೆ. ನಾನು ಇಪ್ಪತ್ತು ವರ್ಷ ಇಂದ ನಾನು ಇಲ್ಲಿ ಟೈಲರ್ ಅಂಗಡಿ ಸುಮಾ ಟೈಲರ್ ಅಂತ ಪ್ರತಿಯೊಬ್ಬರಿಗೂ ಬ್ಲೌಸ್ ಕೊಡ್ತೀನಿ ಎಲ್ಲ ಕಡೆನೂ ನಾನು. ಯಾಕಂದ್ರೆ ಹಿಂದಿ ಹುಡುಗರು ಕರ್ಕೊಂಬಂದಿದ್ದೆ ಸೋನು ಅಂತ, ಮತ್ತೆ ಅಂಡರ್ಗ್ರೌಂಡ್ ಅವ್ರು ಇಬ್ಬರು ರಾಜು ಅಂತ ಇಬ್ಬರನ್ನ ಕರ್ಕೊಂಬಂದಿದ್ದೆ ನಾನು. ಮತ್ತೆ ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡ್ಬೇಕಂತ ಕರ್ಕೊಂಬಂದಿದ್ದು, ಅವರುಗಳು ನಮ್ಮನ್ನು ಎದುರಾಕೊಂಡು ಇಷ್ಟೆಲ್ಲ ಮಾಡ್ಕೊಂಡು ಇವತ್ತು ಊರ್ ಜನಗಳು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿದ್ದಾರೆ. ಬಟ್ ಅಲ್ಲೇ ತರ ಹೆಂಗಂದ್ರೆ ಹಂಗೆ ಗಲೀಜು ಮಾತುಗಳು ಮಾತಾಡಿ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ನೋಡಿ, ಇವ್ರಿಗೊಬ್ಬರದೊಂದು ವಿಡಿಯೋ ಮಾಡ್ಕೊಳ್ರಿ, ಅವ್ರೊಂದು ಇಬ್ಬರದ್ದು ವಿಡಿಯೋ ಮಾಡ್ಕೊಳ್ರಿ
ಮಾಡಿ ನಾವು
ಹೊಸಕೋಟೆಯಲ್ಲಿ
ದಯವಿಟ್ಟು.
ಯಾವುದೋ ಒಂದು
ತುಂಬಾ ಚೆನ್ನಾಗಿ ಹೊಲ್ಸ್ ಮಾತಾಡ್ತಾ ಇದ್ದಾರೆ.
ನಮಗಿಂತ ಟೈಲರ್ ಪ್ರತಿ ಪ್ರತಿಯೊಬ್ರು ಹೀಗೆ ಮಾಡ್ಲಿಲ್ಲ, ಟೈಲರ್ ಹೀಗೆ ಮಾಡ್ಲಿಲ್ಲ, ಎಲ್ಲರೂ ಸಪೋರ್ಟ್ ಮಾಡಿದ್ರು.
ಪ್ರತಿಯೊಂದು ವಿಡಿಯೋ ಇದ್ದಾರೆ, ಅಲ್ಲೇ ಮಾಡಿ ಮಾತಾಡ್ತಾ ಇದ್ದಾರೆ.
ಆಯ್ತು, ಬಗೆಹರಿಸ್ಕೊಳ್ಳೋಣ ಬಗೆಹರಿಸ್ಕೊಳ್ಳೋಣ, ಎಲ್ಲರೂ ಚರ್ಚೆ ಮಾಡ್ಕೊಳ್ಳೋಣ, ನ್ಯಾಯ ಕೊಡ್ತೀವಿ, ಸಪೋರ್ಟ್
ಅವ್ರು ಯಾರನ್ನೋ ಇದು ಮಾಡಿ ಅಲ್ಲ ಮಾಡಿ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಇದು ನ್ಯಾಯ ಕೊಡ್ಲೇಬೇಕು, ನ್ಯಾಯ ಕೊಡಿಸ್ಲೇಬೇಕು ದಯವಿಟ್ಟು.
ಪ್ರತಿಯೊಬ್ರು ಹೆಣ್ಮಕ್ಳ ಮೇಲೆ ಎಷ್ಟು ದೌರ್ಜನ್ಯ ಹೊಲಸು ತರ ಮಾತಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಹೆಂಗಂದ್ರೆ ಹಂಗ ಹೊಲ್ಸು ಮಾತಾಡ್ದೆ, ದೌರ್ಜನ್ಯ ಮಾತಾಡ್ದೆ ನಾವ್ ಹೆಂಗ್ ತಡ್ಕೋಬೇಕು? ಹೆಣ್ಮಕ್ಳನ್ನ ಇಲ್ಲಿರೋರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇದೀವಿ. ಇಲ್ಲಿರೋರ್ ನಾವ್ ಹೆಂಗ್ ಸಪೋರ್ಟ್ ಮಾಡ್ಬೇಕು?
ಸರ್, ಅವ್ರದ್ದು ಆಯ್ತಾ?
ನಾವ್ ಎಲ್ಲಿರೋರ್ ಬೇಕಾದ್ರೆ ಸಪೋರ್ಟ್ ಮಾಡ್ತೀವಿ ಅಂತ ಮಾತಾಡ್ತಿದ್ದಾರೆ.
ನಾವು ಕೊಡ್ಬೋದಾ ಇಲ್ಲ ನಾವು ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು?
ಕೊಡಿ ಸರ್, ಕೊಡಿ, ಇವಾಗ ಕೊಡಿ, ಕೊಡಿ, ತಗೊಳ್ಳಿ.
ಇಲ್ಲ, ನಮ್ದು ಕಡೆ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿ.
ಹಾಂ,
ಕೊಡೋಗಪ್ಪ, ಹೋಗಿ
ಬಿಡಿ ಬಿಡಿ, ಅವ್ರು ಇದು ಮಾಡಿ ಅವ್ರ
ಕೊಡಿ.
ಕೊಡೋ ಕಂಪ್ಲೇಂಟ್ ಕೊಡು.
ಸ್ಟೇಟ್ಮೆಂಟ್ ಕೊಟ್ಕೊಳ್ಳಿ.
ಆಯ್ತು ಅವರೇ, ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಕೊತೀರಾ? ಕೊಡ್ತೀನಿ.
ಇದೆ ಇದೆ.
ಒಬ್ಬೊಬ್ಬರು ಒಂದೊಂದ್ ಸಲ ಕರೆಸಿದ್ದಾರೆ. ಅವಾಗ ಯಾವನೊಬ್ರು ಬಂದಿದ್ದಾನೆ, ಗಾಂಜಾ ಹೊಡ್ಕೊಂಡ್ ಬಂದಿದ್ದಾನೆ ಅವನು.
ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ.
ವಿಡಿಯೋ ಹತ್ರ ವಿಡಿಯೋ ಮೊಬೈಲ್
ನಾವು
ಅವಾಗ ಇದು ಮಾಡಿದ್ದೀರಾ?
ಅವನು ಮಾಡಿದ ವಿಡಿಯೋ ಇದೆ, ವಿಡಿಯೋ ಇದೆ.
ಹಾ, ಸರಿ.
ಅವನ್ನ ಮಾತಾಡ್ತಿದ್ರೆ ಮೇಲೇನೆ ಬರ್ತಾನೆ ಅವನು.
ಅಲ್ಲ ಅಲ್ಲ ರೇ, ಅವ್ನು ಯಾವನೇ ಆಗಿರ್ಲಿ, ನನ್ನ ಬೈದಿದ್ರೆ ನಾನು ನೋಡ್ಕೊಂತೀನಿ, ನೀವು ದೂರ ಕಳ್ಸಿ.
ಹಾ,
ಇವಾಗ ಮಾತಾಡಿ ಅಣ್ಣ, ಇವಾಗ ಮಾತಾಡಿ, ಮಾತಾಡಿ ಮಾತಾಡಿ, ಅವಾಗ ಮಾತಾಡ್ತಾರೆ, ಮಾತಾಡಿ.
ಇಲ್ಲ, ಇಲ್ಲೇ ಇದ್ದೀರಿ, ಎಲ್ಲೂ ಹೋಗಿಲ್ಲ. ಏನಪ್ಪ ಏನಪ್ಪ
ಏನಾದ್ರೆ ಇವಾಗ ಮಾತಾಡಿ.
ವಿಡಿಯೋ ಕಳ್ಸಿ ಅಣ್ಣ ನನಗೆ.
ನಾವಿಲ್ಲೇ ಇದ್ದೀರಪ್ಪ, ನಿಮ್ಗೆ ಏನಾರು ಅಭ್ಯಂತರ ಏನಪ್ಪ? ಏನಾರು ಅಭ್ಯಂತರನಾ?
ನಮಗೆ ಯಾರೋ
ಅಣ್ಣ ನೋಡ ಹೆಂಗ್ ಮಾತಾಡೋರೆ, ಕೇಳಿಸ್ಕೋಣ, ಹಂಗೆ ಕೇಳಿಸ್ಕೋಣ, ಕೇಳಿಸ್ಕೋಣ ಹೆಂಗ್ ಮಾತಾಡವ್ನೆ.
ಕಳ್ಸಿ ನೀವು ವಿಡಿಯೋ ಕಳ್ಸಿ ನೀವು ನನಗೆ ವಿಡಿಯೋ ಕಳ್ಸಿ ನೀವು ನನಗೆ.
ನೋಡಿ ಮೇಡಮ್, ಏಕವಚನದಲ್ಲಿ ಮಾತಾಡಿ ದಯವಿಟ್ಟು.
ಟೈಲರ್ ಕ್ಷೇಮಾಭಿವೃದ್ಧಿ ಸಂಘಕ್ಕೆ, ಹೊಸಕೋಟೆ ತಾಲೂಕು
ನನ್ನ ವಿಷಯ ನಾನೇನ್ ಬಂದಿದ್ದೀನ, ನನ್ನ ವಿಷಯ ಯಾಕೆ ಎತ್ತಬೇಕು?
ನಮ್ಮ ಸಮಸ್ಯೆಗೆ ಪರಿಹಾರ.
ತಡಿ.
ಟೈಲರ್ ಅಸೋಸಿಯೇಷನ್ ಕಡೆಯಿಂದ ಎಲ್ಲಾರು ಬಂದಿದ್ದೀವಿ, ಸಮಸ್ಯೆಗೆ ಪರಿಹಾರ ಬೇಕು.
ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ಒಂದು ಕಾನೂನು ಹೋರಾಟವನ್ನ ಮಾಡ್ತೀವಿ. ಇದೇ ರೀತಿ ಎಲ್ಲೆಲ್ಲಿ ನಮಗೆ ಅನ್ಯಾಯ ಅನ್ಯಾಯ ನಡೀತಿದೆ ನಮಗಾಗಿ ನಾವು ಟೈಲರ್ ಇವತ್ತು ನಮಗೆ ಸರ್ಕಾರದಿಂದ ಸಹ ಏನು ಸವಲತ್ತುಗಳನ್ನ ಕೊಟ್ಟಿಲ್ಲ. ಅದೇ ರೀತಿಯಲ್ಲಿ ಇವತ್ತು ಹಿಂದಿ ಹುಡುಗರು ಜಾಸ್ತಿ ಜನ ಬಂದು ಹೊಸಕೋಟೆಯಲ್ಲಿ ಅವ್ರು ಬೇರ್ ಬಿಟ್ಟಿದ್ದಾರೆ. ಅವರಿಂದ ನಮ್ಮ ಟೈಲರ್ ವೃತ್ತಿವಾದವರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದರ ವಿರುದ್ಧವಾಗಿ ನಾವು ಖಂಡಿತ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ.
ಉಗ್ರ ಹೋರಾಟನ ಮಾಡೋದಕ್ಕೆ ನಾವು ನಮ್ಮಗಳ ಕೆಲಸ ಇದೆ, ಅವ್ರಗಳ ಕೆಲಸ ಇದೆ.
ಹೌದು.
ನಾವು ಪ್ರತಿಯೊಬ್ಬರು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ತೊಳಿತಾ ಇದ್ದಾರೆ. ನಾವು ಏನ್ ಮಾಡ್ಬೇಕು? ನಾವು ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ಅಷ್ಟು ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ಈ ಸಮಸ್ಯೆಗೆ ಪರಿಹಾರ ಮಾಡ್ಕೊಡಿ.